ಎಲ್ರಿಗೂ ಜೈ ಭೀಮ್. ವಿಶೇಷವಾಗಿ ಇವತ್ತಿನ ದಿನ ನಾವು ನಮ್ಮ ಸ್ಯಾಂಡ್ಲ್ವುಡ್ ಸಲಗ ದುನಿಯಾ ವಿಜಯ್ ಅವ್ರ ಬಗ್ಗೆ ಮಾತಾಡೋದಕ್ಕೆ ಸೇರಿದ್ವಿ ನಾವು. ವಿಶೇಷ ಏನಪ್ಪಾ ಅಂದ್ರೆ, ಸ್ಯಾಂಡ್ಲ್ವುಡ್ ಸಲಗ ಆಕ್ಟ್ ಮಾಡಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿದ್ವಿ. ಲ್ಯಾಂಡ್ ಲಾರ್ಡ್ ಸಿನಿಮಾ ತುಂಬಾ ಅದ್ಭುತವಾಗಿದೆ. ಆ 2 ಎಕರೆ ಜಮೀನು ಭೂರಹಿತ, ಅವ್ನು ಶೋಷಿತ ಸಮುದಾಯದವನು 2 ಎಕರೆ ಲ್ಯಾಂಡ್ ಲಾರ್ಡ್ ಹೆಂಗ್ ಆಗ್ತಾನೆ, ಭೂಮಿ ಏನಕ್ಕೆ ಬೇಕು ನಮಗೆ ಅಂತೇಳಿ, ಮತ್ತೆ ದೇವದಾಸಿ ಪದ್ಧತಿ ಬಗ್ಗೆ ಭಾರಿ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಭೂ ಹೋರಾಟದ ಬಗ್ಗೆ ಭಾರಿ ವಿಶೇಷವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಮನುಷ್ಯನಿಗೆ ಅವನು ಸತ್ತಾಗ ಜಮೀನು ನಮ್ಗೆ 6 ಅಡಿ 3 ಅಡಿ ಹೆಂಗ್ ಬೇಕು, ಬದುಕಿರುವಾಗ ಒಂದ್ 2 ಎಕರೆ ಜಮೀನು ಬೇಕು ಅಂತೇಳಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅದರಲ್ಲಿ ಕೊಡ್ಲಿ ರಾಚಯ್ಯ ಅಂತೇಳಿ ಒಂದು ಸಬ್ಜೆಕ್ಟ್ ಇದೆ, ತುಂಬಾ ಅದ್ಭುತವಾಗಿದೆ. ನಿಜವಾಗ್ಲೂ ನಾವು ಅನ್ಕೊಂಡಿರ್ಲಿಲ್ಲ ರಚಿತಾ ಮೇಡಮ್ ಅವರು ಇಷ್ಟೊಂದು ಅದ್ಭುತವಾಗಿ ಆಕ್ಟ್ ಮಾಡ್ತಾರೆ, ಈ ಪಾತ್ರನ ಈ ಸನ್ನಿವೇಶನ ಅವರು ನಿಭಾಯಿಸ್ತಾರೆ ಅಂತೇಳಿ ನಾವು ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಅವರು ವಿಭಿನ್ನವಾದಂತ ಪಾತ್ರಗಳನ್ನ ವಿಭಿನ್ನವಾದಂತ ಶೈಲಿಗಳಲ್ಲಿ ನಾವು ನೋಡಿದ್ದೀವಿ. ಮತ್ತೆ ಈ ಪಿಕ್ಚರ್ ಅಲ್ಲಿ ಮಾಡಿದಾರಲ್ಲ ಅವರು ಒಂದು ಸೋಷಿಯಲ್ ಸಮುದಾಯದ ಪರವಾಗಿ ಆ ನಿಂಗವನಾಗಿ ಮಾಡಿದಾರಲ್ಲ, ಭಾರಿ ಅದ್ಭುತವಾಗಿತ್ತು. ಅದರಲ್ಲಿ ದುನಿಯಾ ವಿಜಯ್ ಅವರ ಮಗಳು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರ ಮಾಡಿದ್ದಾರೆ, ನಿಜವಾಗ್ಲೂ ತುಂಬಾ ಅದ್ಭುತವಾಗಿದೆ. ಮತ್ತೆ ಅದೇ ರೀತಿ ಅದರಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬ ಸಮುದಾಯದವನಾಗಿ, ಒಬ್ಬ MLA ಸಮುದಾಯದವನಾಗಿ, ಅವರು ಸಮುದಾಯಕ್ಕೆ ಅವ್ರ ಕೊಡುಗೆ ಏನು, ಸಮುದಾಯದಲ್ಲಿ ಒಬ್ಬ ಮುಖಂಡರ ಪಾತ್ರ ಏನು ಅಂತೇಳಿ ತುಂಬಾ ವಿಶೇಷವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ದುನಿಯಾ ವಿಜಯ್ ಅವರಿಗೆ ಹ್ಯಾಟ್ಸಪ್. ಲ್ಯಾಂಡ್ ಲಾರ್ಡ್ ಸಿನಿಮಾ ಯಶಸ್ವಿ ಆಗಲಿ. ರಾಜ್ಯಾದ್ಯಂತ ಯಾರು ಶೋಷಿತರು, ಬಡವರು, ಹಿಂದುಳಿದ ವರ್ಗರು, ಅಲ್ಪಸಂಖ್ಯಾತರು, ವಿಶೇಷವಾಗಿ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಯಾರು ಖಂಡಿಸ್ತಾರೆ, ದೇವದಾಸಿ ಪದ್ಧತಿನ ಯಾರು ವಿರೋಧ ಮಾಡ್ತಾರೆ, ಮತ್ತೆ ಉಳುವವನೇ ಭೂ ಒಡೆಯ ಅಂತೇಳಿ ಯಾರು 2 ಎಕರೆ ಜಮೀನ್ ಬೇಕು ನಮ್ಗೆ ಅಂತೇಳಿ ಯಾರು ಭೂ ಹೋರಾಟಗಳು ಮಾಡ್ತಾರೆ, ಇಂಥವ್ರು ಈ ಸಿನಿಮಾನ ಹೆಚ್ಚು ಹೆಚ್ಚು ರೀತಿ ನೋಡ್ಬೇಕು, ಹೆಚ್ಚು ಹೆಚ್ಚು ಬೆಂಬಲಿಸ್ಬೇಕು, ಸಿನಿಮಾ ಯಶಸ್ವಿ ಆಗ್ಬೇಕು. ದುನಿಯಾ ವಿಜಯ್ ಅವರು ಯಾರಾದ್ರೂ ಮಾತಾಡ್ಬೇಕಾದ್ರೂ ಸಂವಿಧಾನದ ಬಗ್ಗೆ ಮಾತಾಡಿದಾಗ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಿದಾಗ, ಶೋಷಿತ ಸಮುದಾಯದ ಬಗ್ಗೆ ಮಾತಾಡಿದಾಗ ವ್ಯವಸ್ಥಿತವಾಗಿ ಸಿನಿಮಾನ ಮುಗಿಸೋಂತ ಕೆಲಸ ಮಾಡ್ತಾರೆ ಕೆಲವರು. ಈ ಒಂದು ಸಿನಿಮಾ ಕೂಡ ಮುಗಿಸುವಂತ ವ್ಯವಸ್ಥಿತವಾದಂತ ಹುನ್ನಾರಗಳಾಗಿದೆ. ಆದ್ರೆ ಈ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ವಿ, ಅಂಬೇಡ್ಕರ್ ಧಾರೆಗಳನ್ನ ಇಟ್ಕೊಂಡು, ಶೋಷಿತರ ಮೇಲಿನ ದೌರ್ಜನ್ಯಗಳನ್ನ ಇಟ್ಕೊಂಡು, ದೇವದಾಸಿ ಪದ್ಧತಿನ ವಿರೋಧ ಮಾಡುವಂತ ಸಿಸ್ಟಮ್ ಇಟ್ಕೊಂಡು ಏನು ಸಿನಿಮಾ ಮಾಡಿದ್ದಾರೆ, ಈ ಸಿನಿಮಾನ ನಾವು ಬೆಂಬಲಿಸ್ತಾ ಇದ್ವಿ. ಈ ಸಿನಿಮಾ ನಾವು ಮತ್ತೆ ಮತ್ತೆ ನೋಡ್ತೀವಿ. ಮತ್ತೆ ಎಲ್ಲಾ ಜಾತಿ ಶೋಷಿತರು ಕೂಡ ಅಲ್ಲಿ ಜಾತಿ ರಹಿತ ಸಮಾಜ ಸೃಷ್ಟಿ ಮಾಡಬೇಕು ಅನ್ನೋದು ದುನಿಯಾ ವಿಜಯ್ ಅವರ ಆಶಯ ಆಗಿದೆ. ಹಂಗಾಗಿ ನಮ್ದು ಕೂಡ ಇದಕ್ಕೆ ಬೆಂಬಲ ಇದೆ.
ಲ್ಯಾಂಡ್ ಲಾರ್ಡ್ಗೆ ಜೈವಾಗಲಿ.
ಲ್ಯಾಂಡ್ ಲಾರ್ಡ್ ಸಿನಿಮಾಗೆ ಜೈವಾಗ್ಲಿ. ದುನಿಯಾ ನೇತೃತ್ವದ ಈ ಸಿನಿಮಾ ಯಶಸ್ವಿ ಆಗ್ಲಿ. ರಚಿತಾ ಮೇಡಮ್ ಅವರು ಈ ಪಾತ್ರದಲ್ಲಿ ಮಾಡಿದ್ದಕ್ಕೆ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ದುನಿಯಾ ವಿಜಯ್ ಅವರ ಮಗಳು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಮಾಡಿದ್ದಾಳೆ. ನಿಜವಾಗ್ಲೂ ತುಂಬಾ ಅದ್ಭುತವಾಗಿದೆ ಸಿನಿಮಾ. ಸಿನಿಮಾ ಯಶಸ್ವಿ ಆಗ್ಲಿ. ರಾಜ್ಯಾದ್ಯಂತ ಸಿನಿಮಾನ ಎಲ್ಲರೂ ನೋಡಿ ಬೆಂಬಲಿಸ್ಬೇಕು, ಈ ಸಿನಿಮಾನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಎಲ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.